ಕೊಪ್ಪೆ ಹೊಸ ಕಾರ್ ತಂದಿನಿ, ತುಂಬ್ತೀನಿ. ನಿಂಗೂ ಹೋದೆ, ತುಮಕೂರನಿಗೋದೆ. ಕಿಪ್ಪಿ ಕೀರ್ತಿ ಯಾವತ್ತಿದ್ರು ನನ್ನೋಳೆ.
ಲೇ ಚಿಲ್ಟಾರಿ, ನಾನು ಲಾಸ್ಟ್ ಟೈಮ್ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದಾಗ ನೀನಿನ್ನೂ
ಆ ಗೊತ್ತಿರ್ಲೆ ಗೊತ್ತಿರ್ಲಿಲ್ಲ. ಎಬ್ಲಿ ಎಬ್ಲಿ ನಾನು.
ಅಂತ ಗೊಣ್ಣೆ ಸುರ್ಸ್ಕೊಂಡು ಗಜನಿ ಗ್ರ್ಯಾಂಡ್ಸ್ ಅಂತ ರೋಡ್ ರೋಡಲ್ಲಿ ವಿಡಿಯೋ ಮಾಡ್ಕೊಂಡು ಓಡಾಡ್ತಿದ್ದೆ. ನಾನು ಇನ್ನೂ ಇನ್ನೊಂದ್ಸರಿ ಅಪ್ಡೇಟ್ ಮಾಡಿಲ್ಲ, ಆಗಲೇ ನೀನು ಇಷ್ಟೊಂದು ಅಪ್ಡೇಟ್ ಆಗ್ಬಿಟ್ಟಿದ್ಯಾ? ಈ ವಯಸ್ಸಿಗೆ ಮದುವೆ ಆಗೋ ಚೂಲ್ ಬಂದೈತಾ ನಿನಗೆ? ಕಿಪ್ಪಿ ಕೀರ್ತಿ ಬೇಕೇನೋ? ಕಿಪ್ಪಿ ಕೀರ್ತಿ ಲೇ, ಆ ಕಿಪ್ಪಿ ಕೀರ್ತಿ ನಿಮ್ಮ ಅಕ್ಕನ ಏಜ್ ಆಗೈತೋ ಏನ್ರು ನೀವು? ಈ ಕಿಪ್ಪಿ ಕೀರ್ತಿ ಹಿಂದೆ ಬಿದ್ದಿರೋ ಪ್ರಜೆ ಇದು ಒಂದೇ ಅಲ್ಲ. ಈ ವರ್ಷ ಪೂರ್ತಿ ಮಟನ್ ಚಿಟ್ಟಿ ಹಾಕ್ಬಿಟ್ಟು ಉಗಾದಿ ಹಬ್ಬದ ಮಾರನೇ ಹೊಸ್ತೊಡ್ಕಿಗೆ ಗುಡ್ಡೆ ಮಾಂಸ ಗುದ್ದಾಡ್ತಾರಲ್ಲ, ಆ ಥರ ಬೇಜಾನ್ ಜನ ಸೀಡ್ಲೆಸ್ ತೊಡೆ ಮಾಂಸಗಳವ್ರೆ. ಬನ್ನಿ ಮಾತಾಡ್ಸ್ಕೊಂಬರೋಣ.
ಕಿಪ್ಪಿ ನೀ ಸಿಗ್ಲಿಲ್ಲ ಅಂದ್ರೆ ಇದೇ ಕಾಲ ಬಿಸಾಯ್ತೀನಿ.
ಕಿಪ್ಪಿ ಕೀರ್ತಿ ನನ್ನ ಹುಡುಗಿ ಅದು ಗೊತ್ತಾ? ಕಿಪ್ಪಿ ಕೀರ್ತಿ ಆ ಮೂರ್ತಿ ಏನಾದ್ರು ಕಿತ್ತಾಗಿ ನೀನು ನನ್ನೇ ಲವ್ ಮಾಡಬೇಕು.
ಕಿಪ್ಪಿ ಕೀರ್ತಿ ಯಾವತ್ತೂ ನನ್ನೋಳು.
ಥೂ ಲೋ, ಏನ್ ರೋಲ್ ಆ ಜೈಲರ್ ಫಿಲಮ್ ಅಲ್ಲಿ ವರ್ಮಾ ಅಂಡ್ ಗ್ಯಾಂಗ್ ಚಿನ್ನದ ಕಿರೀಟ ಆಂಟಿಕ್ ಪೀಸ್ ಮೂರ್ತಿ ಹಿಂದೆ ಬಿದ್ದಂಗೆ ನೀವು ಕಿಪ್ಪಿ ಕೀರ್ತಿ ಹಿಂದೆ ಬಿದ್ದಿದಿರಲ್ರೋ? ಏನು ಮಾಡೋಕ್ಕಾಗಲ್ಲ, ಮನೇಲಿ ಹೆಣ್ಣು ನೋಡ್ಲಿಲ್ಲ, ಯವನದ ಕಟ್ಟೆ ಎಕ್ಸ್ಪೈರ್ ಆಗ್ತಾ ಬರ್ತಿದೆ ಅಂತ ಅಂದಾಗ ಹಿಂಗೆ ಕೆಪ್ರದೂಳ್ಗಳು ತರ ಆಡ್ತೀರಾ. ಕಿಪ್ಪಿ ಕೀರ್ತಿ ಅಂತೂ ಸಿಗಲ್ಲ, ಬರ್ದಿಟ್ಕೊಂಬಿಡಿ. ಇವ್ರು ಇವರೇ ಇನ್ನೊಂದು ಆರು ತಿಂಗಳ ಸಾಮೂಹಿಕ ವಿವಾಹಗಳು ಆಗ್ಬಿಟ್ಟು ಫಸ್ಟ್ ನೈಟ್ ಮಾಡ್ಕೊಂಡ್ಬಿಡ್ತಾರೆ.
ಪಪ್ಪ ನಿಮ್ಮ ಒಂದ್ ನಿಮ್ಮ ಒಂದ್.
ಏನ್ ಹಂಗ್ ನೋಡ್ತಾ ಇದ್ದೀರಾ? ಅಣ್ಣ ಡಬ್ಲ್ಯೂ ಡಬ್ಲ್ಯೂ ವರ್ಲ್ಡ್ ಹೆವಿ ಚಾಂಪಿಯನ್ಶಿಪ್ಗೆ ಜಾನ್ಸಿನ ಜೊತೆ ಗುದ್ದಾಡ್ತಾವನೆ. ಹ್ಞೂ, ಇವನಿಗೆ ಮದುವೆ ಮಾಡಿಸ್ಬೇಕು ಬಿಡಿ. ನಾವು ಮದುವೆ ಮಾಡಿಸ್ಬಿಟ್ಟು ಸೋಪನ ದಿವಸ ಬೆಡ್ ಮೇಲೆ ಬಡ್ದಾಡು ಅಂತ ಬಿಟ್ರೆ, ಇಲ್ಲ ನಾನು ಬೈಲಿಗೆ ಬಂದು ಗುದ್ದಾಡ್ತೀನಿ ಅಂತ ಒಬ್ಬೊಬ್ಬನೇ ಕೆಪ್ರದೂಲ್ ತರ ಆಡ್ತಾನೆ. ಇವನಿಗೆ ಕಿಪ್ಪಿ ಕೀರ್ತಿ ಬೇಕು. ಹ್ಮ್, ನೆಕ್ಸ್ಟು.
ಕೇಳಿಸ್ಕೊಳ್ಳೋ ಹೊಳೆ ನರಸೀಪುರದ ಸುನಿಲ್ ಕಪ್ಪೆ, ಕಿಪ್ಪಿ ಕೀರ್ತಿ ಯಾವಲು ನನ್ನ ಹುಡುಗಿ, ಅವಳನ್ನ ಮದುವೆ ಆಗೋನು ನಾನೇ, ಅವಳನ್ನ ಜೊತೆ ಸಂಸಾರ ಮಾಡೋನು ನಾನೇ.
ಏ ಗುರು, ಎಡಗೈಯಲ್ಲಿ ನೀನು ಸಾಮಾನು ಮಾಡ್ಕೊಂಡು ಸತ್ಯ ಮಾಡ್ಬಿಟ್ಟು ಹೇಳು, ಕರೆಕ್ಟ್ ಏಜಿಗೆ ನಿನ್ ಮದುವೆ ಆಗಿದ್ರೆ ನಿನಗೆ ಕಿಪ್ಪಿ ಕೀರ್ತಿ ಅಂತ ಒಬ್ಳು ಮಗಳಿರ್ತಾ ಇರ್ಲಿಲ್ವಾ? ಹಾ, ನನ್ನ ಫ್ರೆಂಡ್ ತಲೆ ಮೇಲೆ ಎಳ್ನೀರು ಬಿದ್ದೋಗಿತ್ತು, ನಿಮ್ಮನ್ಸಲ ಅಡ್ಮಿಟ್ ಮಾಡಿದ್ರು ಅಂತ ಅನ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೋದಾಗ ಪಕ್ಕದ ವಾರ್ಡಲ್ಲೇ ಈ ವಿಕಲಚೇತನ ವಿಕಾಸ್ ಅವರು ನಿಂಬೆಣ್ಣೆ ಎಸ್ತಾಡ್ತಿದ್ರು. ಏನ್ ಮಾಡ್ತೀಯಪ್ಪ ಕಂದ ಅಂತ ಕೇಳಿದಾಗ, ಹ್ಮ್ ಮೇರಿ ಆಡ್ತಾ ಇದೀನಿ ನಾನು ಅಂತ ಒಂದು ಇವತ್ತು ಮ್ಯಾರಿ ಮಾಡ್ಕೊಳಕ್ ಹೊರಟವನೆ. ಯಾರೋ ನೀನ್ ಡಿಸ್ಚಾರ್ಜ್ ಮಾಡಿದ್ದು? ಇನ್ನ ಈ ಉಬ್ಬಲ್ ಉಮೇಶ್ ಅವರು ಒಂದೂವರೆ ವರ್ಷದಿಂದ ತಗ್ಸಿರೋ ಹತ್ತು ರೂಪಾಯಿಗೆ ಎರಡು ಕಲರ್ ಜೆರಾಕ್ಸ್ ಇಟ್ಕೊಂಡೆ ಇನ್ನೂ ಅದ್ರ ಮುಂದೆ ಫೀಲಿಂಗ್ ಅಲ್ಲಿ ಅಳ್ತಾವನೆ. ಇವ್ನಿಗೇನಾದ್ರು ಹೆಣ್ಣು ಕೊಟ್ಬಿಟ್ರೆ ಊಟ ತಿಂಡಿನ ಪ್ಲೇಟು ತಟ್ಟೆಲ್ಲ ಹಾಕೊಡಲ್ಲ, ಕಲರ್ ಜೆರಾಕ್ಸ್ ಎಲ್ಲ ತಿನ್ಸ್ಬಿಡ್ತಾನೆ.
ಏನ್ ಗಂಡ್ಸು ಅಂತ ಹೆತ್ತು ನಿಮ್ಮವ್ವ ಮರ್ಕಾಕ್ಬಿಟ್ಲು.
ನನ್ನ ಮಕ್ಳ, ನಿಮ್ಮ ಮನೇಲಿರೋ ಹೆಣ್ಮಕ್ಳು ನಿಮ್ಮ ಅಕ್ಕನಿಗೋ ತಂಗಿಗೋ ಊರಲ್ಲಿರೋರೆಲ್ಲ ಕಾಳಾಕತ್ತಾರ ವಿಡಿಯೋ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ರೆ ನಿಮ್ಗೆ ಅರ್ಥ ಆಗಿರೋದು. ಬಟ್ ಏನ್ ಮಾಡ್ತೀರಾ, ನಿಮ್ಮ ಮನೆಯವರು ಉಗ್ದ್ಬಿಟ್ಟು ದೂರ ಆಟಿರಂಗ ಅವ್ರು ನಿಮ್ಮನ್ನ. ತುಮಕೂರವರು ಹೊಳೆನರಸೀಪುರದವರು ನೀವು ಮಾಡೋ ಅಲ್ಕ ಕೆಲ್ಸಕ್ಕೆ ಊರ ಹೆಸರುಗಳು ಬೇರೆ ತಗೋತೀರಾ ಹಾಳು ಮಾಡಕ್ಕೆ. ಹಿಂಗೆ ಸೈಕ್ ಮಾಡ್ತಾರೆ ತುಮಕೂರು ಜನ ಹೊಳೆನರಸೀಪುರ ಜನ ಇಬ್ರು ಸೇರ್ಕೊಂಡು ಕೊಲ್ಯಾಬ್ ಮಾಡ್ಬಿಟ್ಟು ನಿಮ್ಗೆ ಕೋಮಾಗ ಹೊಡಿತಾರೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.